ತುಂಬ ಬೇಡ್ಕೊತಾ ಇದ್ದೀನಿ, ಸ್ವಲ್ಪ ಫ್ರೆಶ್ ಆಗುತ್ತೆ ರೀ ಅವ್ರಿಗೆ ಸ್ವಲ್ಪ.
ತಿನ್ನಿ, ಅವ್ರು ತುಂಬ ಫ್ರೆಶ್ ಆಗಿ ತಿನ್ನಿ, ಏನಿರುತ್ತೆ ಅದನ್ನು
ಕೆಲ್ಸಕ್ಕೆ ಹೋಗ್ಬೇಕಲ್ಲ ಮ್ಯಾಮ್, ಟೈಮ್ ಇಲ್ಲ ಅವ್ರಿಗೆ ಮಾಡೋಕ್ಕೆ.
ಮೇಡಮ್ ಒಂದು ಕ್ವಶನ್ ಮೇಡಮ್, ಹಾಸ್ಪಿಟ್ಲಿಗೆ ಪ್ರಿನ್ಸಿಪಲ್ಲು ಮತ್ತು ಕ್ಲಾಸ್ ಟೀಚರ್ ಬಂದಿದ್ದರು.
ತಿನ್ನಿ, ಆ ಥರ ಎಲ್ಲ ತಿನ್ನಬೇಡಿ.
ಆವಾಗಲೇ ಪ್ರಿನ್ಸಿಪಲ್ ಹೇಳಿದ್ರು ಈ ಥರ ಟಾಪರು ಈ ಥರ ಈ ಕ ಯಾವ ಥರ ಮಾಡ್ಕೊಡೋದು. ಕ್ಲಾಸ್ ಟೀಚರ್ ಬಂದು ಅವರು ಒಂದು ಸರ್ ಇದು ಕೌನ್ಸಿಲಿಂಗ್ ಆಗಿದೆಯಂತೆ, ಡಿಪ್ರೆಷನ್ ಇರುವಾಗ ಕೌನ್ಸಿಲಿಂಗ್ ಮಾಡಿದಂತೆ ಅರುಣ್ಗೆ. ಆ ವಿಷಯ ತಂದೆ ತಾಯಿಗೆ ಇಂಟಿಮೇಷನ್ ಕೊಡಲಿಲ್ಲ ಒಂದು. ಅದ್ರ ಜೊತೆಗೆ ಆ ಕ್ಲಾಸ್ ಟೀಚರು ಅವ್ರ ಮೆಟರ್ನಿಟಿ ಲೀವಲ್ಲಿ ಹೋಗಿದ್ರಂತೆ, ರೀಸೆಂಟಾಗಿ ಮಾರ್ಚಲ್ಲೇನೋ ತಿರ್ಗಾ ಜಾಯ್ನ್ ಆಗಿದ್ರಂತೆ. ಆ ಮ- ಆ ಮಧ್ಯದಲ್ಲಿ ಆಗಿರೋದು ಕ್ಲಾಸ್ ವಿಷಯನೇ ಗೊತ್ತಿಲ್ಲ ಅಂತ ಅದು.
ಕರೆಕ್ಟ್.
ಏನು ಆಗಿಲ್ಲ ಮ್ಯಾಮ್.
ಸೊ ಕೌನ್ಸ್
ಹುಡುಗಿ ಹೇಳ್ತಾಳೆ, ಇವ್ರ ಕ್ಲಾಸ್ಮೇಟ್ ಹುಡುಗಿ.
ಪೇರೆಂಟ್ಸ್ ಕರೀತಾರೆ.
ರಾತ್ರಿ ಹೇಳಿದ ಹುಡುಗಿ ಹೇಳ್ತಾಳೆ ಅದೆಲ್ಲ ಸುಳ್ಳು, ಯಾವುದು ಅವ್ನಿಗೇನೂ ಆಗಿಲ್ಲ, ಸುಳ್ಳು ಹೇಳ್ತಿದ್ದಾರೆ, ನಿಮ್ಮನ್ನು ಡೈವರ್ಟ್ ಮಾಡ್ತಿದ್ದಾರೆ ಅಂತ ಹೇಳ್.
ಇವರು ನಾಲ್ಕು ಜನ ಹುಡುಗರು ನಮ್ಮನ್ನು ಡೈವರ್ಟ್ ಮಾಡೋಕ್ಕೆಲ್ಲ ಬಂದು ಇಲ್ಲದೆಲ್ಲ ಸುಳ್ಳು ಹೇಳಿದ್ದಾರೆ ಮ್ಯಾಮ್. ಯಾಕೆ ಹಿಂಗಾಯ್ತು ಏನು? ನಂಗಾರೆ ಬಡವ್ರ ಮಕ್ಕಳು ಓದಿ ಮುಂದೆ ಬಂದು ಅವರು ದೊಡ್ಡ ವ್ಯಕ್ತಿಗಳಾಗಬಾರ್ದ ಮಮ್ಮಿ? ಈ ದೇಶದಲ್ಲಿ ಕಾದ
ಅಲ್ಲ, ಅಳ್ಸಿದನ್ನ ತೊಳ್ಕೊಂಡು ತಿಂತಿದ್ರಿ ಅಂತ ಹೇಳೋದು ನೋಡಿದ್ರೆ ಭಾಳ
ತೊಳ್ಕೊಂಡು ಈರುಳ್ಳಿನ
ಇಲ್ಲ ಮ್ಯಾಮ್,
ಹೊಟ್ಟೆ.
ಕಚ್ಕೊಂಡು ತಿಂತಿದ್ರು ಮ್ಯಾಮ್.
ರೊಟ್ಟಿನೂ ಕೂಡ ಇವಾಗಲೂ ಮ್ಯಾಮ್ ಇವನು ಕಾಲೇಜ್ ಜೇಬ್ಗೆ ಹಾಕೊಂಡು ಓಡೋಗ್ತೀನಿ ಮ್ಯಾಮ್.
ಎಷ್ಟೋ ಸರಿ ಅಂಕಲೇ ಬೇಜಾರು ಮಾಡ್ಕೊಂಡಿದ್ದಾರೆ.
ಯಾಕೆ
ಹಾಂ,
ಕೇಶವ ನಮ್ಮ ಮನೆಯಿಂದ ತಂದ್ಕೊಡ್ತೀನಿ,
ಜೇಡ್ಗ ಜೇಬ್ಗಲ್ಲಿ ರೊಟ್ಟಿ ಇಟ್ಕೊಂಡು ಓಡೋಗ್ತೀನಿ. ಯಾಕೆ ಲಾರಿ ಮುಂದೆ ಹೋಯ್ತು ಅಂದ್ರೆ ಮತ್ತೆ ಅಲ್ಲಿ ಹತ್ತು ರೂಪಾಯಿ ಕಾಸು ಕೊಡಬೇಕು ಅವ್ರು ಮುಂದೆ ಹೋಗಿ ನಿಲ್ಸಿದ್ರೆ. ಮ್ಯಾಮ್ ಸುಳ್ಳು ಹೇಳಲ್ಲ ಮ್ಯಾಮ್,
ಮ್ಯಾಮ್ ಬಸ್
ಅವ್ರಿಗೆ
ನನ್ನ
ದುಡ್ದಿದ್ದು ಆರುನೂರು
ಮಾತಾಡಕ್ಕೆ ಬಿಡಿ.
ನನ್ನ ಮಗ ಹೋದಂತ ಸುಳ್ಳು ಹೇಳಲ್ಲ.
ರೂಪಾಯಿ ಆದರೆ
ಜೆ ಡಿ ಮರ ಬನ್ನೇರ್ಘಟ್ಟ ರೋಡು ಜೆ ಡಿ ಮರಕ್ಕೆ ನೈಟ್ ಹೊತ್ತು ಗಾಡಿಗೆ ಹೋದ್ರೆ ಮ್ಯಾಮ್ ಬಂದೆ ಮೆಜೆಸ್ಟಿಕ್ವರೆಗೂ ನಡ್ಕೊಂಡ್ ಬರ್ತೀನಿ ಮ್ಯಾಮ್. ರಾತ್ರಿ ಟೈಮ್ ಆಟೋದವ್ರು ನಿಮಗೆ ಗೊತ್ತು, ಒನ್ ಟು ಡಬಲ್ ಕೇಳ್ತಾರೆ, ನಾನ್ನೂರು ಐನೂರು ರೂಪಾಯಿ ಕೊಡೋದು ಐನೂರು ರೂಪಾಯಿ
ಅಯ್ಯೋ,
ಮಗುನು ಎತ್ಕೊಂಡು ನಡೀತೀವಿ ಮೇಡಮ್,
ಕೊಟ್ಟು ನಾನು ಹೆಂಗೆ ಮ್ಯಾಮ್ ನನ್ನ ಜೊತೆ
ನೀವು
ಮಗುನು ಎತ್ಕೊಂಡು ನಡೀತೀವಿ.
ನಡ್ಕೊಂಡು ಗೊರಗುಂಟೆಪಾಳ್ಯದಿಂದ ನೆಲಮಂಗ್ಲವರೆಗೂ ನಡಿತೀವಿ ಮ್ಯಾಮ್ ಇಬ್ಬರು ಮಗು ಎತ್ಕೊಂಡು ಚಿಕ್ಕ ಮಗುನ. ರಾತ್ರಿ ಟೈಮ್ ಯಾರ ಮನೆಗೂ ಬಿಡೋಕ್ಕಾಗಲ್ಲ.
ಅಂಕಲ್ ಎಷ್ಟು ಸರ್ ಕೇಶವ ನನಗೆ ಫೋನ್ ಮಾಡಿ ನಾನು ಪಿಕಪ್ ಮಾಡ್ತೀನಿ, ಆದರೆ ಪಾಪ ಅವರು ಡ್ಯೂಟಿ ಮುಗಿಸ್ಕೊಬಂದು ಮಲಗಿರ್ತಾರೆ, ನಾವು ಮಾಡೋದಿಲ್ಲ, ನಡ್ಕೊಂಡೇ ಹೋಗೋದು. ಕೇಶವ ಮಗುನ ಎತ್ಕೊಂಡು ಹೋಗ್ತಿದ್ದೀರಾ,
ಮಾತಾವರದಿಂದ ಅಷ್ಟು ಗುಂಟೆಗೆ ನಡಿತೀನಿ ಮ್ಯಾಮ್. ನೈಟ್ ಹೊತ್ತು ಹನ್ನೆರಡು ಒಂದು ಗಂಟೆಲಿ ಇಬ್ಬರು ನಡ್ಕೊಂಡು ಹೋಗ್ತೀವಿ, ಯಾರು ನಿಲ್ಸಲ್ಲ, ಬಸ್ ವ್ಯವಸ್ಥೆ ಇಲ್ಲ ಏನಿಲ್ಲ. ನನ್ನ ಮಗ ಮುಂದೆ ಬರ್ತಾನೆ, ನಾಲ್ಕು ಜನಕ್ಕೆ ದಾರಿ ದೀಪ ಆಯ್ತಾನೆ, ನನಗೊಂದು ಸಾಯೋ ಟೈಮಲ್ಲಿ ಹೆಲ್ಪ್ ಆಗ್ತಾನೆ ಅಂತ ಮಾಡಿದೆ ಮ್ಯಾಮ್.
ಅದೆಲ್ಲ ಅವನಿಗೆ ಗೊತ್ತಿತ್ತು ಮೇಡಮ್. ನನ್ನ ಮಗನಿಗೆ ಡೈಲಿ ವಿಡಿಯೋ ಮಾಡೋನಿಗೆ ಕಳಿಸ್ತಾ ಇದ್ರು, ಕಳಿಸ್ಬೇಡಿರಿ ಅಂದರೆ ಅಮ್ಮ ಮಾಡ್ತಾ ಇರೋದು ಗೊತ್ತಾಗ್ಲಿ ಬಿಡು ಅವನಿಗೂ ಎಲ್ಲ ಗೊತ್ತಿತ್ತು ನನ್ನ ಮಗನಿಗೆ.
ಈ ಥರ ಮಾಡಿಬಿಟ್ರು ಎಲ್ಲ ಸೇರ್ಕೊಂಡು
ಹಿಂಗೆ ಮಾಡ್ಕೊಳಕ್ಕೆ ಚಾನ್ಸ್ ಇಲ್ಲ.
ವಿಡಿಯೋ ನಾವು ಕೆಲಸ ಮಾಡೋದೆಲ್ಲ ನೋಡಿದನ್ ಮ್ಯಾಮ್ ಅವನು ಎಷ್ಟು ಕಷ್ಟಪಡ್ತೀವಿ.
ಆಮೇಲೆ ಅವ್ನು ರಜದಲ್ಲಿ ಬಂದಾಗ ಅದೇ ಕೆಲಸಕ್ಕೆ ನಾವು
ಒಂದು ರೂಪಾಯಿ ಎಲ್ಲ
ಏನು, ಒಂದು ನಿಮಿಷ ಒಬ್ರು ಏನು ಕೆಲಸ ಮಾಡ್ತೀರಿ ಚನ್ಕೇಶ್ವರ್?
ಜೊತೆಲಿ
ನಾವು ಲೋಡಿಂಗ್ ಅನ್ಲೋಡಿಂಗ್ ಕೂಲಿ ಕೆಲಸ ಮ್ಯಾಮ್.
ಅಂದರೆ ಮೂಟೆಗಳನ್ನು
ಮೂಟೆ
ಹ್ಞೂ ಇದೇ ಅಂತಿಲ್ಲ, ಪಾಟ್ ಕೆಲಸ ಬೆಕ್ಕು ಮೆಡಿಷನ್ದು, ಆಮೇಲೆ ಇವು ಬಾಕ್ಸ್ಗಳು ಏನು ಬರ್ತವೆ, ಒಟ್ಟು ಯಾವುದು ಲೋಡಿಂಗ್ ಅನ್ಲೋಡಿಂಗ್ ಯಾವ ಅನ್ಲೋಡಿಂಗ್ ಯಾವುದೇ ಬರಲಿ.
ಮೂಟೆಗಳೆಲ್ಲ ಲಾರಿಗೆ ಲೋಡ್ ಮಾಡೋದು, ಒಟ್ಟು ಲೋಡಿಂಗು ಅನ್ಲೋಡಿಂಗು. ನೀವು ಅಷ್ಟೇ ಅಲ್ಲ, ಮೇಡಮು ಸಹಿತ ಇಬ್ಬರು.
ಹ್ಞೂ ನಾನು ಕೂಡ. ಆಮೇಲೆ ಅವ್ನು ರಜಕ್ಕೆ ಬರ್ತಿದ್ನಲ್ಲ ಮೇಡಮ್, ನಮ್ಮ ಜೊತೆಗೆ ಅವನ್ನೂ ಕರ್ಕೊಂಡು ಹೋಗ್ತಿದ್ವಿ, ಅವನು ಮಾಡಿದ್ದಾನೆ, ಅವನು ಓದ್ತಿದ್ದಾನೆ, ಬೆಕ್ಕು ಮೆಡಿಷನ್ ಮಾಡಿದ್ದಾನೆ, ಪಾಟ್ ಕೆಲಸ ಮಾಡಿದ್ದಾನೆ. ಅವ್ನು ಬರಲ್ಲ ಅಂತ ಯಾವತ್ತೂ ಅಂತಿರಲಿಲ್ಲ, ಕರೆದಿದ್ದ ತಕ್ಷಣ ಬರೋನು, ಮಾಡಿದ್ದಾನೆ ಅವನು ಕೂಡ.
ಬಟ್ ಅವನಿಗೆ ಯಾವುದ್ರಲ್ಲೂ ತೊಂದರೆ ಆಗಬಾರ್ದು ಅಂತ ತಾವುಗಳು ಇಷ್ಟು ಕಷ್ಟ.
ಹ್ಞೂ ಅವ್ನಿಗೆ ಯಾವುದಕ್ಕೂ, ಅವನು ವಿದೇಶಕ್ಕೆ ಹೋಗ್ತೀನಿ ಅಂದ್ರೂ ಎಲ್ಲ ತಕೋ ಕಳಿಸ್ಕೊಟ್ಟಿದ್ವಿ ಮೇಡಮ್. ಟಾಪರ್ ಆದಾಗ ಕಾಲೇಜಿಂದ ಕಳಿಸ್ತಿದ್ರು, ಖರ್ಚೆಲ್ಲ ನಮ್ಮದೇ ಇರ್ತಿತ್ತು. ಎಲ್ಲ ಕಡೆಗೂ ಬೇಡ ಅಂತ ಎಲ್ಲೂ ಹೇಳಿಲ್ಲ, ಎಲ್ಲ ಕಡೆನೂ ಕಳಿಸ್ಕೊಟ್ಟಿದ್ವಿ.
ಅಷ್ಟು ಖರ್ಚು ಮಾಡಿ ಎಲ್ಲ. ಈಗ ನಾನು ದುಬೈಗೆ ಹೋಗ್ತೀನಿ ಮಮ್ ಅಮ್ಮ, ಇನ್ನು ಆರು ತಿಂಗಳು ನಂದು ಹೋದರೆ ನಾನು ದುಬೈಗೆ ಹೋಗ್ತೀನಿ, ನನ್ನ ಹೆಸ್ರು ಪಕ್ಕಕ್ಕೆ ಆರ್ಕಿಟೆಕ್ಚರ್ ಅಂತ ಹೆಸರು ಬರುತ್ತೆ, ಡಾಕ್ಟ್ರಿಗೆ ಹೆಂಗೆ ಬರುತ್ತೆ ಹಂಗೆ ಬರುತ್ತೆ, ಐದು ವರ್ಷ ದುಡ್ಕೊಂಬರ್ತೀನಿ, ಎಲ್ಲ ಸಾಲ ತೀರೋಗುತ್ತೆ, ನೀವು ಅಷ್ಟೇ ಬಂದು ಅವ್ರ ಜೊತೆ ದುಬೈ ಇವ್ರ ಜೊತೆ ಮಾತಾಡಿ ಸೈನ್ ಹಾಕ್ಕೊಡ್ಬೇಕಷ್ಟೇ, ಐದು ಲಕ್ಷ ನನ್ನ ಕರೆನ್ಸಿ ಚೇಂಜ್ ಮಾಡಿಕೊಡ್ಬೇಕು ಅಂದಿದ್ದ. ಆಯಿತು ಮಗನೇ, ಅಪ್ಪನ ಹತ್ರ ಮಾತಾಡ್ತೀನಿ ಅದನ್ನು ಹೇಳಿದ್ದೆ. ಗುರುವಾರ ಬಂದು ಅದನ್ನು ಕೂಡ ಡಿಸ್ಕಷನ್ ಮಾಡಿದ್ದಾನೆ ಮೇಡಮ್ ನನಗೆ, ಮಾತಾಡೋಣ ಅಪ್ಪನ ಜೊತೆ.
ಅವತ್ತೇನು ಮಾತಾಡಿದ್ದಾನೆ ಮ್ಯಾಮ್. ಸಂಜೆ ಬರೋವರೆಗೂ ಚೆನ್ನಾಗಿದ್ದಾನೆ, ರಾತ್ರಿ ಒಂಬತ್ತು ಗಂಟೆ ಮೇಲೆ ಎಲ್ಲ ಮತ್ತೆ ಮೆಸೇಜ್
ಅವನೇನು ಊಟಕ್ಕೆ ಕೂತ ಮೆಸೇಜ್ ಬಂತು, ಕೈ ತೊಳ್ಕೊಂಡು ಹೋದ.
ಆ ಮೆಸೇಜು ಈ ಫ್ರೆಂಡ್ಸು ಮತ್ತು ಇವನ ಮಧ್ಯೆ ನಡೆದಿರೋ ಮೆಸೇಜ್ಗಳು ಅದನ್ನು ವೈರಲ್ ಮಾಡಿಬಿಡ್ತಾರೆ ಅವರು, ಗ್ರೂಪ್ಗಳಿಗೆ ಹಾಕ್ತಾರೆ.
ಅವ
ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ ಮ್ಯಾಮ್.
ಓ, ಹಾಕ್ಬಿಟ್ಟಿದ್ದಾರೆ.
ಇವ್ರು ಮಾಡ್ಬಿಟ್ಟು ಹಾಕ್ದಾಗ ಮತ್ತೆ ಅವನಿಗೆ ಮನ್ಸಿಗೆ ಬೇಜಾರಾಯ್ತು.
ರಾತ್ರಿನೇ ಹಾಕ್ಬಿಟ್ಟಿದ್ದಾರೆ, ಅವನಿಗೆ ಮನ್ಸಿಗೆ ಬೇಜಾರು ಮಾಡ್ಕೊಂಡಿದ್ದಾನೆ.
ಎಲ್ಲರೂ ಅವ್ರ ಸಹಪಾಠಿಗಳೇ ಮ್ಯಾಮ್, ಎಲ್ಲ ಲೇಡೀಸ್ ಎಲ್ಲ ಫಿಫ್ಟಿ ಫಿಫ್ಟಿ ಇದ್ರಂತಲ್ಲ,
ಒಬ್ಬರು
ಹಾಂ,
ನಲ್ವತ್ತೈದು ಮಕ್ಕಳಲ್ಲಿ ಇವ್ರು ಇಪ್ಪತ್ತೆರಡು ಅವ್ರು ಇಪ್ಪತ್ತು ಇಪ್ಪತ್ತ್ಮೂರು ಇದ್ರಂತೆ. ಅವ್ರ ವಾಟ್ಸಪ್ ಗ್ರೂಪ್ ಫುಲ್ ಕಾಲೇಜ್ ಅವ್ರ ಗ್ರೂಪ್ಗೆ ಹಾಕೋಬಿಟ್ಟಿದ್ದಾರೆ ಮ್ಯಾಮ್. ಆ ಅದು ಕೀಳು ಮಟ್ಟದ ಮೆಸೇಜ್ಗಳು ಹಾಕಿರೋ ನನ್ನ ಮಾನ ಮರ್ಯಾದೆ ಹೋಯ್ತಲ್ಲ, ನಾನು ಇಷ್ಟು ಆಗಿ ನನ್ನನ್ನು ಈ ಥರ ಮಾಡ್ತಾವ್ರಲ್ಲ ಅಂತೇಳಿ ಅವ್ರ ಫ್ರೆಂಡ್ಸ್ ಈ ಥರ ಮಾಡಿದ್ದಾರೆ ಮ್ಯಾಮ್.
ಹಾಕ್ಬಿಟ್ಟಿದ್ದಾರೆ, ಅವನ ಮನ್ಸಿಗೆ ಬೇಜಾರಾಗುತ್ತೆ. ಇಡೀ ರಾತ್ರಿ
ಎಲ್ಲೂ ಹೇಳ್ಕೊಂಡಿಲ್ಲ, ಯಾವ ಥರ ಮಾಡ್ಕೊಂಡಿಲ್ಲ. ಅದಕ್ಕೆ ಲಾಸ್ಟಲ್ಲಿ
ಅವ್ರ ಹೆಸ್ರುಗಳು ಹೇಳಿಲ್ಲ ಪಾಪ ಹುಡ್ಗ.
ಅವ್ನು ಹೇಳಿ
ಗ್ರೂಪಲ್ಲೇ ಹೇಳಿದ್ದೆ, ಬ್ಲೇಮ್ ಮಾಡೋದಿಲ್ಲ, ಅಪ್ಪಂಗೆ ತೊಂದರೆ ಆಗುತ್ತೆ.
ಹಾಂ, ಬ್ಲೇಮ್ ಮಾಡಲ್ಲ, ಅಪ್ಪಂಗೆ ತೊಂದರೆ ಆಗುತ್ತೆ. ಅಂದರೆ ಅಪ್ಪ ಅಂದರೆ ತುಂಬ ಅವನಿಗೆ ಒಂದು ಇದು, ಅಪ್ಪಂಗೆ ತೊಂದರೆ ಆಗಬಾರ್ದು.
ಅವ್ನು ತುಂಬ ಇದು ಸುದೀಪ್ ಸರ್ನ ಎಷ್ಟು ಇಷ್ಟಪಡ್ತಿದ್ನೋ ಅಪ್ಪನೂ ಅದೇ ಸ್ಥಾನ.
ನನಗೆ ತೊಂದರೆ.
ಆದರೆ ಫೋನಲ್ಲೆಲ್ಲ ಸುದೀಪ್ ಸರೇ ಜಾಸ್ತಿ. ಅಪ್ಪ ಮತ್ತು ಸುದೀಪ್ ಸರು ಎರಡು ಈಕ್ವಲ್ಲೇ, ಇಬ್ರಿಗೂ ಕಡಿಮೆ ಮಾಡಿಲ್ಲ ಅಲ್ಲಿ, ಅಷ್ಟೇ ಪ್ರೀತಿ. ಆದ್ರೆ ಫೋನ್ ತುಂಬ ಎಲ್ಲ ಅವರೇ ಸುದೀಪ್ ಸರೇ. ದೇವ್ರು ನಾನು ಅವನ್ನ ಮಾತಾಡಿಸ್ತಿದ್ದೆ ಹೆಂಗೆ ಮೇಡಮ್ ಅಂದರೆ, ನಿಮ್ಮ ಮನೆ ದೇವ್ರಿಗೆ ಕೈ ಮುಗ್ದಪ್ಪ ಹೀಗೆ ಅಂತಿದ್ದಿದ್ದು.
ಓಕೆ ಜಾನಕಿ,
ಅಂದರೆ ಸುದೀಪ್ ಸರ್ ಅವ್ರಿಗೆ ಮನೆ ದೇವರು ಅನ್ನೋ ಥರದ್ದು, ನಿನ್ನ ಮನೆ ದೇವ್ರಿಗೆ ಕೈ ಮುಗ್ದ ಮಗನೇ ಹಿಂಗೆ ಕೇಳ್ತಿದ್ದಿದ್ದು ನಾನು ಅವ್ರಿಗೆ.
ಕಾಲೇಜ್ ಪ್ರಿನ್ಸಿಪಲಿಂದ ಮ್ಯಾಮ್ ಪ್ರತಿಯೊಬ್ಬರು ಹೇಳ್ತಾರೆ, ಇಂಥ ಟಾಪರ್ ಹುಡುಗ ನಾನು ಯಾಕೆ ಹಿಂಗೆ ಕಳ್ಕೊಂಡ ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಅಂತ ಅಷ್ಟೊಂದು ಇದು ಮಾಡ್ತಾರೆ ಮ್ಯಾಮ್. ಇವನು ಯಾಕೆ ಇವ್ರ ಸಹಪಾಠಿಗಳು ಹಿಂಗೆ ಮಾಡ್ಬಿಟ್ಟು ನನ್ನ ಮಗನ ತೆಗೆದುಬಿಟ್ರು, ನಾನು ಎಲ್ಲಿ ಹೋಗೋಣ, ಯಾವ ರೀತಿ ಮಾಡೋಣ ಮ್ಯಾಮ್, ಒಂದು ಅರ್ಥನೇ ಆಯ್ತು
ಈಗ ಕೇಶವ್ ಅವರೇ, ನಿಮಗೆ ಇದು ವಿಚಾರ ಎಷ್ಟು ಗಂಟೆಗೆ ಗೊತ್ತಾಯಿತು?
ಮ್ಯಾಮ್. ನನಗೆ ಹನ್ನೊಂದನೇ ತಾರೀಕು ಹನ್ನೆರಡು ಇಪ್ಪತ್ತು ಹನ್ನೆರಡು ಇಪ್ಪತ್ತೆರಡಕ್ಕೆ ಅವರ ಅನುಪಮ ಮ್ಯಾಮ್ ಫೋನ್ ಮಾಡಿದರು, ಸರ್
ಹನ್ನೆರಡು ಇಪ್ಪತ್ತೆರಡಕ್ಕೆ ಇವ್ರಿಗೆ ಫೋನ್ ಬಂತು
ಹ್ಞೂ
ಹಿಂಗೆ ಈ ಥರ ಆಗಿದೆ, ನಿಮ್ಮ ಹುಡುಗ ಮೆಸೇಜ್ ವಿಡಿಯೋ ಮಾಡಿಬಿಟ್ಟಿದ್ದಾನೆ, ಹೋಗಿ ನೋಡಿ ಅಂತ. ನನಗೆ ಇದುವರೆಗೂ ಆ ವಿಷಯ ನನ್ನ ಮಗ ಈ ಥರ ಮಾಡ್ಕತ್ತಾನೆ ಅಂತ ಗೊತ್ತಿಲ್ಲ ಮ್ಯಾಮ್.
ಮೇಡಮ್. ನಾನು ಹತ್ತು ಮೂವತ್ತೈದರಲ್ಲಿ ಮನೆಯಿಂದ ಹೋಗಿದ್ದೀನಿ. ಬಾ ಮಗನೇ ಹೋಗೋಣ ಅಂತ ಕರೆದೆ.
ಹಾಂ ಹ್ಞೂ ಬೆಳಿಗ್ಗೆನಾ?
ಅವ್ನು ನನಗೆ ಅವತ್ತೆಲ್ಲ ಏನೂ ಮಾತಾಡಿಲ್ಲ.
ಬೆಳಿಗ್ಗೆ
ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಊಟಕ್ಕೆ ಕೂತ್ಕೊಂಡಾಗ ಮೆಸೇಜ್ ಬಂತು, ಊಟ ಮಾಡಿ ಒಂದು ತುತ್ತು ಬಾಯಿಗಿಟ್ಟಿಲ್ಲ, ಎದ್ದೋದ, ಆಮೇಲೆ ಮಾಡ್ತೀನಿ ಅಂತ ಹೇಳಿ ಊಟಕ್ಕೆ ಬರಲೇ ಇಲ್ಲ ಇನ್ನು ಅವನು.
ಹಾಂ, ರಾತ್ರಿ ರಾತ್ರಿ ಚೆನ್ನಾಗಿದ್ನಾ? ಹಾಂ ಹಾಂ
ಅವಾಗ ಇಡೀ ರಾತ್ರಿ ಮೆಸೇಜ್ ನಡೆದಿದೆ. ಆದರೆ ಬೆಳಗ್ಗೆ ನಾನು ಆರು ಗಂಟೆಗೆ ನಾನು ಒಂದು ಅವನು ಬ್ಯಾಕ್ಗ್ರೌಂಡಲ್ಲಿ ಶಿವನ ಫೋಟೋ ಕಾಣಿಸ್ತಿದೆಯಲ್ಲ, ಅದನ್ನು ನಾನು ನಾನು ಹೋಗಿ ಶಿವನ ಫೋಟೋನೇ ನೋಡೋದು.
ಹಾಂ ಹಾಂ
ನನಗೂ ಅವನಿಗೂ ಅಂದರೆ ಶಿವನ ಫೋಟೋ ಅದು ತುಂಬ ಇಷ್ಟ.
ಹೌದು. ಹಾಂ
ನಾನು ಮಲಗಿದ ಕಡೆಯಿಂದ ಹೋಗಿ ಅಲ್ಲಿ ನೋಡ್ತೀನಿ ರೂಮಲ್ಲಿ.
ಹ್ಞೂ
ಎದ್ದು ನೋಡಿದಾಗ ನಂಗೆ ಉಗ್ರು ಕಚ್ತಾ ಯೋಚನೆ ಮಾಡ್ತಾ ಇದ್ದ, ಕಣ್ಣು ಬಿಟ್ಟಂಗೆ ಬಿಟ್ಟಿದ್ದ ಅವನು. ಅವ್ನು ಸುಮಾರು ಮಧ್ಯಾಹ್ನ ಹನ್ನೆರಡುವರೆ ತನಕ ಯಾವ ಕಳ್ಳ ಬಂದು ಹೋದರೂ ಎಚ್ಚರ ಆಗಲ್ಲ ಮೇಡಮ್, ಅಷ್ಟು ನಿದ್ದೆ ಮಾಡ್ತಾನೆ.
ಹ್ಞೂ
ಅಂಕಲ್ ಕೂಡ ಅವ್ನ ಎಚ್ಚರ ಮಾಡೋರು, ಎದ್ದೇಳೋ ಎದ್ದೇಳೋ ಅಂತೆಲ್ಲ ಬಾಗಿಲು ತಟ್ಟಿ ಫೋನ್ ಮಾಡಿ ಎಲ್ಲ ಮಾತಾಡ್ಸೋರು.
ಹ್ಞೂ
ಅಷ್ಟು ನಿದ್ದೆ ಮಾಡ್ತಿದ್ದವನು ಅವ್ನು ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ. ಉಗುರು ತುಂಬ ಕಚ್ಚುತ್ತಾ ಇದ್ದ, ಕಣ್ಣು ಬಿಟ್ಟಂಗೆ ಬಿಟ್ಕೊಂಡು ಕಾಲೆರಡು ಅಳ್ಳಾಡಿಸ್ತಾ ಇದ್ದ ನೀಡ್ಕೊಂಡು. ನಾನು ಹೋಗಿ ದೇವ್ರು ನೋಡ್ಬಿಟ್ಟು ಏನೋ ಯೋಚನೆ ಮಾಡ್ತಿದ್ದಾನೆ ಅಂದ್ಕೊಂಡು ನನ್ನ ಪಾಡಿಗೆ ನಾನು ಹೋಗಿ, ಇವರು ಅಷ್ಟರೊಳಗೆ ಹೋಗ್ಬಿಟ್ಟಿದ್ರು. ಅಪ್ಪ ಹೋಗೈತೆ ಕೆಲಸಕ್ಕೆ, ಎದ್ದೋ ಮಗನೇ ಹಾಲು ತೊಗೊಂಬರೋಗು, ಏನೂ ಮಾತಾಡಿಲ್ಲ ಮೇಡಮ್. ಆರೂವರೆಯಿಂದ ನಾನು ಹತ್ತು ಗಂಟೆ ತನಕನೂ ಹೋಗು ಮಗನೇ ಹಾಲು ತಗೋಬಾ ಹಾಲು ತಗೋಬಾ ಹಾಲು ತಗೋಬಾ, ಯಾವುದಕ್ಕೂ ರಿಪ್ಲೈ ಇಲ್ಲ.
ಓ.
ಒಂದು ಅಂಗಡಿಗೂ ಹೋದನಲ್ಲ ಮ್ಯಾಮ್, ಅಂಗಡಿಗೂ ಸಹಿತ ಹೋದನಲ್ಲ.
ಎಂಟೂವರೆಗೆ ಎಂಟು ಗಂಟೆಗೆ ಎಂಟು ಗಂಟೆಗೆ ಮೇಡಮ್ ಚಿಕ್ಕ ಮಗು ಸ್ನಾನ ಮಾಡಿಸ್ಬೇಕು ನಾನು ಸ್ಕೂಲಿಗೆ ರೆಡಿ ಮಾಡೋಕ್ಕೆ. ಇವನು ಅವ್ರ ಅಣ್ಣನ ರಗ್ಗೊಳಗಡೆ ಓದ್ಕೊಂಡಿದ್ದಾನೆ. ನಾನು ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ, ಮೇಲೆ ಟೆರೆಸ್ ಮೇಲೆಲ್ಲ. ನನ್ನ ಹತ್ರ ಇದ್ದಾನೆ ತಮ್ಮ ಅಂತ ಹೇಳ್ತಾನೆ ಇಲ್ಲ ಮೇಡಮ್. ಅವ್ನು ಮಾತಾಡೋಕ್ಕೆ ರೆಡಿ ಇಲ್ಲ ಅವತ್ತು.
ಅಷ್ಟೊಂದು ಟಾರ್ಚರ್ ಕೊಟ್ಟಿದ್ದಾರೆ, ಬರೀ ಎಲ್ಲ ಮೆಸೇಜ್.
ಅಷ್ಟು ಬೇಜಾರು ಆಗೋಗಿದೆ ರಾತ್ರಿ ಎಲ್ಲ. ನಾನು ಹುಡುಕ್ತಾ ಇದ್ದೀನಿ, ಲಾಸ್ಟ್ ಹೋಗ್ಲಿ ಅವ್ರ ಅಣ್ಣಂತ ಮಲಗಿರ್ಬೋದೇನಂತ ಹೋಗಿ ರಗ್ ಎತ್ತು ನೋಡಿದರೆ ಅವ್ರ ಅಣ್ಣನ ಪಕ್ಕ ಓದ್ಕೊಂಡಿದ್ದಾನೆ. ನನ್ನ ಹತ್ರ ಇದ್ದಾನೆ ಹುಡುಕ್ಬೇಡ ಅಂತಲೇ ಅಂದಿಲ್ಲ. ಅವ್ನು ಕರ್ಕೊಂಬಂದು ಸ್ನಾನ ಮಾಡಿಸಿ ಕಳಿಸಿದ್ದೀನಿ. ಅಲ್ಲಿಂದ ಬಂದು ಕೂಡ ಬಾರಪ್ಪ ಹಾಲು ತಗೊಬಂದೆ, ಬರಲಿಲ್ಲ ಎಂಟುವರೆಗೆ. ಹತ್ತು ಗಂಟೆಗೆ ನಾನೆಲ್ಲ ನಾನು ಯಾವಾಗಲೂ ಮಗು ವ್ಯಾನ್ ಹತ್ಸಿ ಹೋಗ್ಬಿಡ್ತೀನಿ ಕೆಲಸಕ್ಕೆ, ಬಂದು ನೈಟು ಕೆಲಸ ಮಾಡ್ಕೊಳ್ಳೋದು ನಾನೆಲ್ಲ, ಅವಾಗ ಮಾಡೋದೇ ಇಲ್ಲ. ಇವನು ಇದ್ದಿದ್ದಕ್ಕಾಗಿ ಇವನಿಗೆ ತಿಂಡಿ ತಿನ್ಸ್ಕೊಂಡು ಜೊತೇಲಿ ಕರ್ಕೊಂಡು ಹೋಗೋಣ ಅನ್ನೋದಕ್ಕೋಸ್ಕರ ಹತ್ತುವರೆ ತನಕ ಮನೇಲೇ ಉಳ್ಕೊಂಡೆ. ಉಳ್ಕೊಂಡು ಎಲ್ಲ ಕೆಲಸ ಮುಗಿಸಿದ್ದೀನಿ ಮೇಡಮ್. ಮನೇಲಿರೋ ಕೆಲಸ ಎಲ್ಲ ಮುಗಿಸಿ ಕರೆದೆ, ಬರಲಿಲ್ಲ. ನಾನೇ ಕೈ ಹಿಡ್ಕೊಂಡು ಬಂದೆ ಅವನ್ನ, ಬಾರೋ ಮಗನೇ ಅಂತ. ಈಚೆಲ್ಲಿ ಒಂದು ಮಂಚ ಇದೆ, ಅದ್ರ ಮೇಲೆ ಕೂತ, ಹೋಗು ವಾಶ್ರೂಮ್ಗೆ ಹೋಗಿ ಬಂದ. ಅಲ್ಲಿ ಉಜ್ಕೋ ಇಡ್ಲಿ ಕೊಡ್ತೀನಿ, ಅಲ್ಲುಜ್ಜಲ್ಲ. ಅದೊಂದೇ ಮಾತು ಮೇಡಮ್ ನನ್ನ ಹತ್ರ ಮಾತಾಡಿರೋದು ಶುಕ್ರವಾರ ಬೆಳಗ್ಗೆ, ಇನ್ಯಾವ ಮಾತು ಇಲ್ಲ. ಸರಿ ಗೊಬ್ಬ ಮಗ ಆಗಿದೆಯಾ ನೀನು, ಕಾಲೇಜ್ಗೆ ಹೋಗಿ ತಿನ್ನು ಅಂತ ತಗೊಂಡೋಗಿ ಕೊಟ್ಟೆ ಇಡ್ಲಿ. ವಾಪಸ್ ಕೊಟ್ಬಿಟ್ಟು ಅಡುಗೆ ಮನೆಗೆ ಹೋಗಿದ್ದೀನಿ, ವಾಪಸ್ ತಂದ. ಯಾಕಪ್ಪ ಅಂದೆ, ವಾಂತಿ ಬರ್ತೈತೆ ಅಷ್ಟೇ, ಇನ್ನು ಮಾತಿಲ್ಲ.